ವಿಧಾನಸಭಾ ಚುನಾವಣೆ ಪೊರ್ತುಡು ಅರುಣ್ ಪುತ್ತಿಲ ಮೇರ್ನ ಒಟ್ಟಿಗೆ ಪುದರ್ ಪೋಯಿನ ಕ್ಷಿಪ್ರ ರಾಜಕೀಯ ಬೆಳವಣಿಗೆಡ್ ಕರೀನ ವಿಧಾನಸಭೆ ಚುನಾವಣೆ ಬೊಕ ಐರ್ದ್ ಬೊಕ್ಕ ಕೋಡೆ ಮುಟ್ಟ ಪುತ್ತೂರುದ ಮೂಜಿನೆ ರಾಜಕೀಯ ಶಕ್ತಿಯಾದ್ ತೋಜಿದ್ ಬರೊಂದಿಪ್ಪುನ ಪುತ್ತಿಲ ಪರಿವಾರದ ಭಾಗವಾದಿತ್ತಿನ ಪುತ್ತೂರುದ ಖ್ಯಾತ ವೈದ್ಯ ಡಾ ಸುರೇಶ್ ಪುತ್ತೂರಾಯ ದಿಢೀರ್ ಪಾಳಯ ಬದಲಾಯಿಸಿದರು. ಪುತ್ತೂರು ನಗರಸಭೆಕ್ ತೆರವಾಯಿನ ರಡ್ಡ್ ಸ್ಥಾನೊಲೆಗ್ ಡಿಸೆಂಬರ್ 27 ದಾನಿ ಉಪಚುನಾವಣೆ ನಿಗದಿಯಾದಿತ್ತುದು, ಆ ಸ್ಥಾನೊಲೆಗ್ ಬಿಜೆಪಿ ಅಭ್ಯರ್ಥಿಲು ನಾಮಪತ್ರ ಸಲ್ಲಿಸದೆರ್. ವಾರ್ಡ್ 1ಗ್ ಸುನೀತಾ ಬೊಕ ವಾರ್ಡ್ 11ಗ್ ರಮೇಶ್ ರೈ ಮೇರ್ ನಾಮಪತ್ರ ಸಲ್ಲಿಸದೆರ್. ನಾಮಪತ್ರ ಸಲ್ಲಿಕೆಗ್ ದುಂಬು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಡ್ ಅಭ್ಯರ್ಥಿಲು ಬೊಕ ಬಿಜೆಪಿ ಮುಖಂಡೆರ್ ಪ್ರಾರ್ಥನೆ ಸಲ್ಲಿಸದೆರ್. ಈ ಪೊರ್ತುಗು ಅಡೆಗ್ ಬೈದಿನ ಡಾ ಪುತ್ತೂರಾಯೆರ್ ರಡ್ಡ್ ಅಭ್ಯರ್ಥಿಲೆಗ್ ಶುಭ ಹಾರೈಸದೆರ್. ಡಾ ಸುರೇಶ್ ಪುತ್ತೂರು ದಿಢೀರ್ ಪಾಳಯ ಬದಲಾಯಿಸಯೆರೆ ಕಾರಣ ದಾದ ಪಂದ್ ತೆರಿದ್ ಬೈದಿಜಿ. ಈ ಪೊರ್ತುಗು ಮಾಜಿ ಶಾಸಕ ಸಂಜೀವ ಮಠಂದೂರು, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಾಜ ರಾಧಾಕೃಷ್ಣ ಆಳ್ವ, ಹಿರಿಯ ಬಿಜೆಪಿ ಮುಖಂಡರಾಯಿನ ಚನಿಲ ತಿಮ್ಮಪ್ಪ ಶೆಟ್ಟಿ, ಜೀವಂದರ್ ಜೈನ್, ದಿನೇಶ್ ಜೈನ್, ರಾಮದಾಸ್ ಹಾರಾಡಿ ಬೊಕ ಬೇತೆಕುಲ್ಲ ಇತ್ತೆರ್. ಐರ್ದ್ ಬೊಕ್ಕ ಬಿಜೆಪಿ ಅಭ್ಯರ್ಥಿಲು ಬೊಕ ಬಿಜೆಪಿ ಮುಖಂಡೆರ್ ಮೆರವಣಿಗೆಡ್ ಪೋದು ನಾಮಪತ್ರ ಸಲ್ಲಿಸದೆರ್.
ನಗರಸಭಾ ಚುನಾವಣೆಗೆ ಶಿವರಾಮ ಸಪಲ್ಯ ಮತ್ತು ಶಕ್ತಿ ಸಿನ್ಹರವರ ನಿಧನದಿಂದ ತೆರವಾಗಿರತಕ್ಕಂತಹ ನೆಲ್ಲಿಕಟ್ಟೆ ಮತ್ತು ರಕ್ತೇಶ್ವರಿ ವಾರ್ಡಿನ ಉಪಚುನಾವಣೆಗೆ ನಾವು ಪಕ್ಷೇತರ ಅಭ್ಯರ್ಥಿಗಳಾಗಿ ಅನ್ನಪೂರ್ಣ ಎಸ್ ಕೆ ರಾವ್ ಮತ್ತು ಚಿಂತನ್ ಅವರನ್ನು ರಕ್ತೇಶ್ವರಿ ವಾರ್ಡ್ ಮತ್ತು ನೆಲ್ಲಿಕಟ್ಟೆ ವಾರ್ಡಿನಿಂದ ಅಭ್ಯರ್ಥಿಗಳನ್ನಾಗಿ ಇವತ್ತು ನಾಮಪತ್ರ ಸಲ್ಲಿಸಿದ್ದೇವೆ. ಆ ವಾರ್ಡಿನ ಸರ್ವತೋಮುಖ ಅಭಿವೃದ್ಧಿ ಮತ್ತು ಆ ವಾರ್ಡಿನಲ್ಲಿರತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯವನ್ನು ಒದಗಿಸಿಕೊಡಬೇಕು ಮತ್ತು ಸರ್ಕಾರದಿಂದ ದೊರೆಯತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಅತ್ಯಂತ ಪ್ರಾಮಾಣಿಕವಾಗಿ ಅವರಿಗೆ ಕೆಲಸವನ್ನು ಮಾಡಿಕೊಡಬೇಕು ಮತ್ತು ಜನರ ಜೊತೆಗೆ ನಿರಂತರವಾಗಿ ಇರತಕ್ಕಂತಹ ಅಭ್ಯರ್ಥಿಗಳು ಆಗಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಒಬ್ಬರು ಮಾತೆ ಮತ್ತು ಒಬ್ಬ ಸಹೋದರನಿಗೆ ನಾವು ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶವನ್ನು ಮಾಡಿದ್ದೇವೆ. ಎರಡೂ ಅಭ್ಯರ್ಥಿಗಳು ಕೂಡ ಬಹುಮತದಿಂದ ಗೆದ್ದು ಆ ಕ್ಷೇತ್ರದ, ಆ ವಾರ್ಡಿನ ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ ಮಹತೋಬಾರ ಮಹಾಲಿಂಗೇಶ್ವರನ ಅನುಗ್ರಹ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ನಮ್ಮ ಜೊತೆಗಿದೆ. ಈ ಹಿನ್ನೆಲೆಯಲ್ಲಿ ನಾಳ್ದು ನಡೆಯತಕ್ಕಂಥ ಚುನಾವಣೆ ಶಾಂತಿ ಸುವ್ಯವಸ್ಥೆಯಿಂದ ಕೂಡಬೇಕು ಮತ್ತು ಇವತ್ತು ಯುವಕರಿಗೆ ವಿಶೇಷವಾಗಿರತಕ್ಕಂಥ ಆದ್ಯತೆಯನ್ನು ಕೊಡಬೇಕು ಅಂತಕ್ಕಂಥ ಯೋಜನೆ ಅಡಿಯಲ್ಲಿ ನೆಲ್ಲಿಕಟ್ಟೆ ವಾರ್ಡಿಗೆ ಚಿಂತನನ್ನು, ಎಲ್ಲರ ಆ ಕ್ಷೇತ್ರದ ನರನಾಡಿಯನ್ನು ಅರಿತಿರತಕ್ಕಂಥ, ಕ್ಷೇತ್ರದ ಬಗ್ಗೆ ಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ಗೊತ್ತಿರತಕ್ಕಂಥ ಚಿಂತನವರನ್ನು ಮತ್ತು ಅಲ್ಲಿ ರಕ್ತೇಶ್ವರಿ ವಾರ್ಡಿನಲ್ಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕೂಡ ಮುಂಚೂಣಿಯಲ್ಲಿ ನಿಂತು ಇಡೀ ಮಾತೃಶಕ್ತಿಯಾಗಿರ್ತಕ್ಕಂಥ ಅನ್ನಪೂರ್ಣನವರಿಗೆ ಅವಕಾಶ ಬಂದಿದೆ. ಈ ಹಿನ್ನೆಲೆಯಲ್ಲಿ ಅವರಿಬ್ಬರು ಕೂಡ ಗೆದ್ದು ಈ ಕ್ಷೇತ್ರದ ಜನತೆಯ ಕೆಲಸವನ್ನು ಮಾಡತಕ್ಕಂಥ ಆ ಭಾಗ್ಯವನ್ನು ಭಗವಂತ ಮತ್ತು ಮತದಾರರು ಕರುಣಿಸಬೇಕು ಅಂತಕ್ಕಂಥ ಆಶಯದ ಜೊತೆಗೆ ಇವತ್ತಿನಿಂದ ಚುನಾವಣಾ ಪ್ರಕ್ರಿಯೆಗಳು, ಇನ್ನು ಮತದಾರರ ಬಳಿಗೆ ಹೋಗುವಂಥದ್ದು, ಆ ಕ್ಷೇತ್ರಕ್ಕೆ ಸಂಬಂಧಿಸತಕ್ಕಂಥ ವಿಚಾರಗಳ ಬಗ್ಗೆ ಅಹವಾಲನ್ನು ಸ್ವೀಕಾರ ಮಾಡತಕ್ಕಂಥ ಕೆಲಸ ಕಾರ್ಯವನ್ನು ಮಾಡ್ತೇವೆ.